ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸಂಕಲ್ಪಗಳು ಮನುಷ್ಯನ ಮಿದುಳಿನ ಮೇಲೆ, ಸಂಕಲ್ಪಗಳು ಅಂದ್ರೆ ಗೊತ್ತಾಗದಿದ್ರೆ ಆಲೋಚನೆಗಳು, ವಿಚಾರಗಳು, ಯಾವ್ಯಾವ ಹೊಸ ಹೊಸ ವಿಷಯಗಳು ಉತ್ಪನ್ನವಾಗ್ತಾ ಇರ್ತವೆ ಮಿದುಳಿನಲ್ಲಿ. ಹೀಗೆ ಮಾಡ್ಬೇಕು, ಹಾಗೆ ಮಾಡ್ಬೇಕು, ಅದು ಇದು ಅಂತ ಏನೇನು ವಿಷಯಗಳು ಉತ್ಪನ್ನ ಆಗ್ತಾ ಇರ್ತವೆ, ಆ ವಿಷಯಗಳಿಗೆ ಸಂಕಲ್ಪಗಳು ಎಂದು ಕರೆಯಲಾಗುತ್ತೆ. ಮನುಷ್ಯನ ಜೀವನದಲ್ಲಿ ಯಾವಾಗ ಸಂಕಲ್ಪಗಳು ಕಾರ್ಯವನ್ನು ಮಾಡ್ತಾವೆ, ಹೆಚ್ಚು ಪರಿಣಾಮವನ್ನು ಉಂಟು ಮಾಡ್ತಾವೆ, ಆ ಕಾರಣದಿಂದ ದೇಹದ ಶಕ್ತಿ ಹೆಚ್ಚುವಿಕೆ, ದೇಹದ ಶಕ್ತಿ ಕುಗ್ಗುವಿಕೆ, ಮಾನಸಿಕ ಶಕ್ತಿ ಹೆಚ್ಚಾಗುವಿಕೆ, ಮಾನಸಿಕ ಶಕ್ತಿ ಕುಗ್ಗುವಿಕೆ, ಜೀವನದಲ್ಲಿ ಯಶಸ್ಸು ಲಭ್ಯವಾಗುವಿಕೆ, ಜೀವನದಲ್ಲಿ ವಿಫಲತೆಯನ್ನು ಹೊಂದುವಿಕೆ, ದೇಹ ರೋಗಕ್ಕೆ ಒಳಪಡ್ತಕ್ಕಂಥದ್ದು, ದೇಹ ಆರೋಗ್ಯಪೂರ್ಣವಾಗ್ತಕ್ಕಂಥದ್ದು, ಜೀವನ ಸಮೃದ್ಧವಾಗ್ತಕ್ಕಂಥದ್ದು, ಜೀವನ ನಷ್ಟವಾಗ್ತಕ್ಕಂಥದ್ದು ಇತ್ಯಾದಿ ವಿಚಾರಣೆಗಳು. ಒಟ್ಟಿಗೆ ದೇಹಕ್ಕೆ ಸಂಬಂಧಪಟ್ಟಂತಹ ಸರ್ವಾತ್ಮಕ ರಚನೆಯಲ್ಲಿ ಮುಖ್ಯ ಪಾತ್ರವನ್ನು ನಿರ್ವಹಿಸ್ತಕ್ಕಂಥದ್ದು ಸಂಕಲ್ಪಗಳು. ಆ ಸಂಕಲ್ಪಗಳು ಪ್ರತಿದಿನದ ಯಾವ ಸಮಯದಲ್ಲಿ ಹೆಚ್ಚು ಕಾರ್ಯವನ್ನು ಮಾಡುತ್ತವೆ, ಯಾವಾಗ ಪರಿಣಾಮವನ್ನು ಬೀರುತ್ತವೆ, ಆ ಪರಿಣಾಮಗಳು ಯಾವ ರೀತಿಯಾಗಿ ಅನುಕೂಲ ಅನಾನುಕೂಲವನ್ನು ಉಂಟು ಮಾಡುತ್ತವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದು ಟಾಪಿಕ್ ಸ್ವಲ್ಪ ದೊಡ್ಡದಾಯಿತು, ಆದರೆ ಅರ್ಥ ಮಾಡ್ಕೋಬೇಕು, ಇದು ಬೇಕೇ ಬೇಕು. ಇಲ್ಲಿ ಸಂಕಲ್ಪಗಳು ಏನು ಬರ್ತಾವೆ ಅಂದರೆ ಕೋಟ್ಯಾಂತರ ಸಂಕಲ್ಪಗಳಲ್ಲ, ಲಕ್ಷಾಂತರ ಸಂಕಲ್ಪಗಳಿದ್ದ. ಆ ಲಕ್ಷಾಂತರ ಸಂಕಲ್ಪಗಳಲ್ಲಿ ಯಾವೊಬ್ಬ ಮನುಷ್ಯ ಯಾವೊಂದು ಸಂಕಲ್ಪಗಳನ್ನ ಆ ಮನುಷ್ಯನ ಅಭಿರುಚಿಗೆ ಅನುಗುಣವಾಗಿ ತಗೋತಾನೆ, ಸ್ವೀಕರಿಸ್ತಾನೆ, ಅಥವಾ ಆ ಸಂಕಲ್ಪಗಳು ಬರ್ತಾವೆ. ಆ ಮನುಷ್ಯ ಬೆಳೆದಂತಹ ಮನುಷ್ಯ ವರ್ಗದ ಬುದ್ಧಿಮಟ್ಟ, ಆಚರಣೆ, ವಿಚಾರ, ಕಾರ್ಯ, ಅವರು ಒಳಗೊಂಡಿರ್ತಕ್ಕಂಥ ಜ್ಞಾನ, ಆ ಮನುಷ್ಯನಿಗೆ ಲಭ್ಯವಾಗ್ತಕ್ಕಂತಹ ಈ ದೇಹದ ನಡವಳಿಕೆಗೆ, ಈ ಪ್ರಕೃತಿಯ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಜ್ಞಾನ ಏನು ಲಭ್ಯವಾಗುತ್ತೆ, ಅದರ ಆಧಾರವಾಗಿ ಮನುಷ್ಯ ಎಲ್ಲಿ ಉತ್ಪನ್ನವಾಗಿದ್ದಾನೆ, ಮರಳುಗಾಡಿನಲ್ಲೋ, ನೆರಳುಗಾಡಿನಲ್ಲೋ, ಮಳೆ ಪ್ರದೇಶದಲ್ಲೋ ಅಥವಾ ಕಲ್ಲು ಭೂಮಿಯಲ್ಲೋ ಎಲ್ಲಿ ಉತ್ಪನ್ನವಾಗಿದ್ದಾನೆ ಅಂದರೆ ಯಾವ ಜಾಗದಲ್ಲಿ ಜನನವನ್ನು ಪಡೆದಿದ್ದಾನೆ, ಆ ಜಾಗದಲ್ಲಿ ಇರ್ತಕ್ಕಂತಹ ವಾತಾವರಣ, ಜನ, ನಡೆ, ನುಡಿ, ಇದಕ್ಕೆ ಸಂಬಂಧಪಟ್ಟಂತೆ ಸಂಕಲ್ಪಗಳು ಆ ಮನುಷ್ಯನಿಗೆ ಲಭ್ಯವಾಗ್ತಾ. ಕೋಟಿ ಕೋಟಿ ಸಂಕಲ್ಪಗಳಿದ್ದ, ಕೋಟಿ ಕೋಟಿ ವಿಚಾರಧಾರೆಗಳಿದ್ದ, ಆದರೆ ಎಲ್ಲ ವಿಚಾರಧಾರೆಗಳು ಕೂಡ ಮನುಷ್ಯನಿಗೆ ಲಭ್ಯ ಆಗೋದಿಲ್ಲ.
ಬಿಸ್ನೆಸ್ ಮಾಡ್ತಕ್ಕಂಥ ಕುಟುಂಬ ಆಗಿದ್ರೆ ಆ ಮಕ್ಕಳು ಬಿಸ್ನೆಸ್ ಮೈಂಡ್ ಸೆಟ್ಟಲ್ಲೇ ಬೆಳೆದ್ಬಿಡ್ತಾರೆ. ಚಿತ್ರರಂಗ ಆಗಿದ್ರೆ ಚಿತ್ರರಂಗ, ಕಲೆಗಳಾಗಿದ್ರೆ ಕಲೆ, ಕ್ರಿಕೆಟ್ ಆಗಿದ್ರೆ ಕ್ರಿಕೆಟ್, ರಾಜಕೀಯವಾಗಿದ್ರೆ ರಾಜಕೀಯ, ಕೃಷಿ ಆಗಿದ್ರೆ ಕೃಷಿ, ವ್ಯಾಪಾರ ಉದ್ಯಮಗಳಾಗಿದ್ರೆ ವ್ಯಾಪಾರ ಉದ್ಯಮ. ಆ ಮನೆಯ ಮೂಲ ಜನರ ನಡವಳಿಕೆಗಳೇನಿರ್ತವೆ ಆ ಜಾಗಕ್ಕೆ ಸಂಬಂಧಪಟ್ಟಂತೆ ಅದರ ಅನುಸಾರವಾಗಿ ಸಂಕಲ್ಪಗಳು ಲಭ್ಯ ಆಗ್ತಾ ಇರ್ತವೆ. ಈಗ ಒಂದು ಕ್ಲಾರಿಟಿ ಸಿಕ್ತು, ಆ ಸಂಕಲ್ಪಗಳು ಎಲ್ಲಿಂದ, ಯಾವಾಗ, ಯಾರಿಗೆ, ಹೇಗೆ, ಯಾವ ಕಾರಣಕ್ಕೆ ಲಭ್ಯವಾಗ್ತಾವೆ ಅಂತ. ಈಗ ಲಭ್ಯವಾಗ್ತಕ್ಕಂಥ ಸಂಕಲ್ಪಗಳು ಮನುಷ್ಯನ ಮಿದುಳಿನ ಮೇಲೆ ಯಾವಾಗ ಎಷ್ಟರ ಮಟ್ಟಿಗೆ ಪರಿಣಾಮವನ್ನು ಬೀರ್ತಾವೆ ಅಂದರೆ, ಯಾವೊಬ್ಬ ಮನುಷ್ಯ ತನ್ನ ಮಿದುಳನ್ನು ಖಾಲಿ ಇಟ್ಕೋತಾನೆ ಅಂದರೆ ತನಗೆ ದೃಢ ನಿರ್ಧಾರ ಎಂಬತಕ್ಕಂಥದ್ದು ಇರೋದಿಲ್ಲ, ತನಗೆ ನಿಶ್ಚಯವಾದಂಥ ಗುರಿ ಎಂಬತಕ್ಕಂಥದ್ದು ಇರೋದಿಲ್ಲ, ಆ ಗುರಿಗೆ ಸಮರ್ಥವಾಗಿ ಶರೀರ, ಬುದ್ಧಿ, ಜ್ಞಾನ, ಆಚರಣೆ ಕೂಡ ಇರೋದಿಲ್ಲ. ಒಟ್ಟಾರೆಯಾಗಿ ಆ ಒಂದು ಸಂದರ್ಭ ಎಂಬತಕ್ಕಂಥದ್ದೇನಿದೆ ಕ್ರಮಬದ್ಧವಾಗಿಲ್ಲ, ನಿಶ್ಚಿತವಾಗಿಲ್ಲ, ನಿರ್ಣಯಾತ್ಮಕವಾಗಿಲ್ಲ. ಅಲ್ಲಿ ಯಾವ ವಿಷಯಗಳಾದರೂ ಬರ್ಬೋದು. ಆ ಖಾಲಿ ತಲೆಯಲ್ಲಿ, ಖಾಲಿ ಮಿದುಳಲ್ಲಿ, ಮನಸ್ಸಲ್ಲಿ ಯಾವ ವಿಚಾರಗಳಾದರೂ ಬರ್ಬೋದು. ಆ ಮನುಷ್ಯನ ಯಾವ ದಿಕ್ಕಿಗಾದರೂ ಕೂಡ ಕೊಂಡೊಯ್ಬೋದು. ಯಾವ ವಿಷಯಗಳಾದರೂ ಬರ್ಬೋದು, ಆ ಮನುಷ್ಯನಿಗೆ ಅನುಕೂಲವನ್ನು ಮಾಡ್ಬೋದು. ಯಾವ ವಿಷಯಗಳಾದರೂ ಬರ್ಬೋದು, ಆ ಮನುಷ್ಯನನ್ನು ಹಾಳು ಕೂಡ ಮಾಡ್ಬೋದು. ಯಾವಾಗ ಪರಿಣಾಮ ಬೀರ್ತಾವೆ? ಮನುಷ್ಯನಿಗೆ ನಿಶ್ಚಿತವಾದಂಥ ಗುರಿ, ಸಂಕಲ್ಪ ಇಲ್ಲದಿದ್ದಂತಹ ಪಕ್ಷದಲ್ಲಿ. ಎರಡನೇ ಹಂತವನ್ನು ನಾವು ನೋಡೋದಾದರೆ, ಮನುಷ್ಯ ಗೊಂದಲದಲ್ಲಿದ್ದಾಗ ಯಾವ ರೀತಿಯಾದಂಥ ಗೊಂದಲ? ಒಂದು ನಿರ್ಣಯವನ್ನು ತೆಗೆದುಕೊಂಡಿದ್ದಾನೆ, ಮುಂದುವರೆದಂತಹ ಅಂಶ. ನಿರ್ಣಯವನ್ನು ತಗೊಂಡ ಯಾವುದೋ ಒಂದು ಕಾರ್ಯವನ್ನು ಮಾಡಬೇಕಂತ, ಒಂದು ವೃತ್ತಿಗೆ ಸಂಬಂಧಪಟ್ಟಂತೆ, ಬಿಸ್ನೆಸ್ಸಿಗೆ ಸಂಬಂಧಪಟ್ಟಂತೆ, ಮದುವೆಗೆ ಸಂಬಂಧಪಟ್ಟಂತೆ, ಮನೆಗೆ ಸಂಬಂಧಪಟ್ಟಂತೆ, ಹಣಕಾಸಿಗೆ ಸಂಬಂಧಪಟ್ಟಂತೆ, ಗುಣ ಲಕ್ಷಣ ಸೌಂದರ್ಯಕ್ಕೆ ಸಂಬಂಧಪಟ್ಟಂತೆ ಇತ್ಯಾದಿ ಸಾಧನೆಗಳಿಗೆ ಸಂಬಂಧಪಟ್ಟಂತೆ ಒಂದು ನಿಶ್ಚಿತ ನಿರ್ಧಾರ ತಗೊಂಡ ಒಂದಕ್ಕಿಂತ ಮೂರು ನಿರ್ಧಾರಗಳಿದ್ವು. ಆ ನಿರ್ಧಾರದಲ್ಲಿ ಪೈಪೋಟಿ, ಗೊಂದಲಗಳು ಎಂಬತಕ್ಕಂಥದ್ದು ನಿರ್ಮಾಣವಾದಾಗ, ಆ ನಿಶ್ಚಿತ ನಿರ್ಧಾರಗಳಲ್ಲಿ ಪೈಪೋಟಿ, ಗೊಂದಲಗಳು ಎಂಬತಕ್ಕಂಥದ್ದು ನಿರ್ಮಾಣವಾಗಿದ್ದಾಗ, ಇಂತಹ ಸಂದರ್ಭದಲ್ಲಿ ಆ ಮನುಷ್ಯ ಪುನಃ ಆ ಸಂಕಲ್ಪಗಳ ಅನ್ವಯ ಗೊಂದಲಕ್ಕೆ ಸಿಲುಕ್ತಾನೆ. ಸರಿಯಾದ ನಿರ್ಣಯ ಇಲ್ಲದಿದ್ದಂತಹ ಪಕ್ಷದಲ್ಲಿ ಬಾಧೆಗೆ ಒಳಪಡ್ತಾನೆ. ಸಂಕಲ್ಪಗಳು ಯಾವಾಗ ಬಾಧೆಯನ್ನು ಕೊಡ್ತಾವೆ? ಅವಶ್ಯಕತೆಗೆ ಮೀರಿ, ಶಾರೀರಿಕ ಶಕ್ತಿಗೆ ಮೀರಿ, ಮಾನಸಿಕ ಶಕ್ತಿಗೆ ಮೀರಿ, ತನಗಿರ್ತಕ್ಕಂಥ ಆರ್ಥಿಕ ಶಕ್ತಿಗೆ ಮೀರಿ, ಅನುಕೂಲಕ್ಕೆ ಶಕ್ತಿಗೆ ಮೀರಿ, ಇರ್ತಕ್ಕಂಥ ಯೋಜನೆಗಳ ಶಕ್ತಿಗೆ ಮೀರಿ ಯಾರು ಕಾರ್ಯವನ್ನು ಮಾಡಲು ಹೋಗ್ತಾರೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಎಷ್ಟು ನಿನಗೆ ಶಕ್ತಿ ಇದೆಯೋ ಅದರಲ್ಲಿ ಯುಕ್ತ ಕಾರ್ಯ ಮಾಡು ಅಂತ ಹಿರಿಯರು ಹೇಳ್ತಾರೆ. ಯಾವುದೇ ಒಂದು ಶಕ್ತಿಯನ್ನು ಮೀರಿ ಕಾರ್ಯವನ್ನು ಮಾಡ್ಲಿಕ್ಕೆ ಹೋಗಬಾರ್ದು, ಅದರಲ್ಲಿ ಅಸಫಲತೆ ಎಂಬತಕ್ಕಂಥದ್ದು ಲಭ್ಯವಾಗುತ್ತೆ ಅಂತ. ಯಾವಾಗ ಎರಡು ಮೂರು ತಗೋತಾರೆ, ದಕ್ಷತೆ ಇರೋದಿಲ್ಲ. ಆ ನಿರ್ಧಾರಗಳಲ್ಲಿ, ನಿರ್ಣಯಗಳಲ್ಲಿ ಆ ಮನುಷ್ಯನಿಗೆ ಸೋಲಾಗುತ್ತೆ, ಸಂಕಲ್ಪಗಳು ಬಾಧೆಯನ್ನು ಕೊಡುತ್ತವೆ. ಮೂರನೇ ಹಂತವನ್ನು ಗಮನಿಸಿದಂತಹ ಪಕ್ಷದಲ್ಲಿ ಇದು ಜೀವನದ ಕಾರ್ಯ ಆದಂತಹ ಆಧ್ಯಾತ್ಮಿಕದಲ್ಲಿ ಮುಂದುವರಿತಕ್ಕಂತಹ ಪಥದಲ್ಲಿ, ಆಧ್ಯಾತ್ಮಿಕ ಮುಂದುವರೆದಂತಹ ಪಥದಲ್ಲಿ ಆ ಮನುಷ್ಯ ಗಮನಿಸ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ಅದಕ್ಕೆ ಮುಂಚೆ ಜೀವನಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ನಿವಾರಣೆ, ನಿರ್ವಹಣೆ ಅಥವಾ ನಿಶೇಷವನ್ನು ಮಾಡ್ತಕ್ಕಂಥ ಸ್ಥಿತಿಗೆ ಮನುಷ್ಯ ಹೋದಾಗ ಆಗ ಮನುಷ್ಯನಲ್ಲಿ ಬರ್ತಕ್ಕಂಥ ಸಂಕಲ್ಪಗಳು ಮಿದುಳಿನ ಮೇಲೆ ಪರಿಣಾಮವನ್ನು ಬೀರ್ತಾ ಇರ್ತಾವೆ. ಈ ಮನುಷ್ಯ ಸಕಾರಾತ್ಮಕ ಆಗಬೇಕು, ಒಳಿತಾಗಬೇಕು, ನನ್ನ ಕಲ್ಯಾಣ ಆಗಬೇಕು, ನನಗೆ ಅನುಕೂಲ ಆಗಬೇಕು, ನಾನು ಶಾರೀರಿಕವಾಗಿ ದಷ್ಟಪುಷ್ಟವಾಗಬೇಕು, ಮಾನಸಿಕವಾಗಿ ಗಟ್ಟಿಯಾಗಬೇಕು, ಸ್ವಸ್ಥವಾಗಬೇಕು, ಜ್ಞಾನವಂತನಾಗಬೇಕು, ಬುದ್ಧಿವಂತನಾಗಬೇಕು, ಶಕ್ತಿವಂತನಾಗಬೇಕು, ಇತ್ಯಾದಿ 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 ಅಂಶಗಳನ್ನೇ ಇಟ್ಕೋತಾನೆ. ಆದರೆ ಅದಕ್ಕೆ ವಿರುದ್ಧವಾದಂಥ ಸಂಕಲ್ಪಗಳು ಬರ್ತಾನೆ ಇರ್ತಾವೆ. ಇಲ್ಲ ನಿನಗೆ ಸುಸ್ತಾಗ್ತಾ ಇದೆ, ಇಲ್ಲ ನಿನಗೆ ಸೋಲಾಗ್ತಾ ಇದೆ, ಇಲ್ಲ ನಿನ್ನ ನೋವಾಗ್ತಾ ಇದೆ, ನಿನ್ನ ಶರೀರ ಹಾಳಾಗ್ತಾ ಇದೆ, ನಿನ್ನ ಆರೋಗ್ಯ ಹಾಳಾಗ್ತಾ ಇದೆ, ನಿನ್ನ ಫ್ರೆಂಡ್ಸ್ ಬೈದ್ರು, ನಿಮ್ಮ ಮನೆಯವ್ರು ಬೈದ್ರು, ನಿನ್ನ ಹೆಂಡ್ತಿ ಬೈದ್ರು, ನಿನ್ನ ಗಂಡ ಬೈದ್ರು, ನಿಂಗೆ ಅವ್ರು ಬೈದ್ರು, ಇವ್ರು ಬೈದ್ರು, ಅವ್ರು ದೂಷಣೆ ಮಾಡಿದ್ರು, ಇವ್ರು ದೂಷಣೆ ಮಾಡಿದ್ರು, ನಿಂಗೆ ಅವಮಾನ ಮಾಡಿದ್ರು, ಅಪಮಾನ ಮಾಡಿದ್ರು, ನೀನು ಯಶಸ್ಸು ಗಳಿಸ್ಬೇಕು, ಇಷ್ಟಾಗಿದ್ದು ಸಾಲದು, ಹೀಗೆ ಮೋಸ ಮಾಡ್ಬೇಕು, ಹೀಗೆ ಅನ್ಯಾಯ ಮಾಡಬೇಕು, ಹೀಗೆ ಒಳಿತು ಮಾಡ್ಬೇಕು, ಹೀಗೆ ನಟನೆ ಮಾಡ್ಬೇಕು, ಹೀಗೆ ಹಾಡು ಹೇಳ್ಬೇಕು, ಹೀಗೆ ಕೂರ್ಬೇಕು, ಹೀಗೆ ಬರಿಬೇಕು, ಹಾಗೆ ಮಾಡ್ಬೇಕು, ಹೀಗೆ ಮಾಡ್ಬೇಕು, ಇಂಥ ಕೋಟಿ ಕೋಟಿ ಸಂಕಲ್ಪಗಳು ಕೂಡ ಮನುಷ್ಯನ ಮಿದುಳಿನಲ್ಲಿ ಪ್ರವೇಶ ಮಾಡ್ತವೆ. ಯಾವಾಗ ಪಾಪ ಇರ್ತಕ್ಕಂಥ ಜೀವಾತ್ಮಗಳು ಯಾವ ಒಂದು ವಿಷಯವನ್ನು ನಿಖರವಾಗಿ ಕೊಡ್ತೀರೋ ಆ ವಿಷಯವನ್ನು ಸ್ವೀಕರಿಸಿ ದೇಹ ರಚನೆ, ಬುದ್ಧಿ ರಚನೆ, ಜೀವ ರಚನೆಯನ್ನು ಮಾಡ್ತಾರೆ. ದೇಹ ರಚನೆ, ಬುದ್ಧಿ ರಚನೆ, ಜೀವನ ರಚನೆಯನ್ನು ಮಾಡ್ತಾರೆ. ಏಕಕಾಲದಲ್ಲಿ ಅಷ್ಟು ಜೀವಾತ್ಮಗಳಿಗೆ ಅಹಂ ಬ್ರಹ್ಮಾಸ್ಮಿ ಬ್ರಹ್ಮನ ತತ್ವ ಇದ್ದಂತಹ ಪಕ್ಷದಲ್ಲೂ ಏಕಕಾಲದಲ್ಲಿ ಅಷ್ಟು ವಿಷಯಗಳನ್ನ ಆತ್ಮದಲ್ಲಿ ಬಲ ಇಲ್ಲದಿದ್ದಂತಹ ಪಕ್ಷದಲ್ಲಿ, ಜೀವಾತ್ಮದಲ್ಲಿ ಬಲ ಇಲ್ಲದಿದ್ದಂತಹ ಪಕ್ಷದಲ್ಲಿ, ಗುರುವಿನ ಬಲ ಇಲ್ಲದೆ, ದೈವದ ಬಲ ಇಲ್ಲದಿದ್ದಂತಹ ಪಕ್ಷದಲ್ಲಿ ಅಷ್ಟೆಲ್ಲ ಸಂಕಲ್ಪಗಳನ್ನು ಕೂಡ ಏಕಕಾಲದಲ್ಲಿ ತೆಗೆದುಕೊಳ್ಳಲು, ಚರ್ಚೆ ಮಾಡಲು, ನಿರ್ಣಯಿಸಲು ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಖಚಿತವಾಗಿ ನಿಲ್ಲಲು ಸಾಧ್ಯವಾಗೋದೇ ಇಲ್ಲ. ಆಗ ಮನುಷ್ಯ ಸಂಕಲ್ಪದ ಕಾರಣ ಗೊಂದಲಕ್ಕೆ ಒಳಗಾಗ್ತಾನೆ. ಆ ಗೊಂದಲದ ಕಾರಣ ಮನುಷ್ಯನ ಮೇಲೆ ದುಷ್ಪರಿಣಾಮ. ಸಕಾರಾತ್ಮಕ ಕಾರ್ಯಗಳನ್ನು ಯಾರು ಮಾಡ್ತಾರೆ, ಯಶಸ್ಸನ್ನು ಯಾರು ಮಾಡ್ತಾರೆ? ಅವರು ಇಂತಹ ವಿಚಾರಗಳಿಂದ ತನ್ನನ್ನು ತಾನು ಹೊರಗಿಟ್ಕೋತಾರೆ, ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೋತಾರೆ, ತನ್ನನ್ನು ತಾನು ಕಾಪಾಡ್ಕೋತಾರೆ, ತನ್ನ ನಿರ್ಣಯವನ್ನು ಸರಿಯಾಗಿ ತಗೋತಾರೆ, ಅದರನುಸಾರವಾಗಿ ನಡೀತಾರೆ, ಯಶಸ್ಸಾಗ್ತಾರೆ. ಯಾರು ವಿಫಲರಾಗ್ತಾರೆ ಅವರು ಗೊಂದಲದಲ್ಲಿರ್ತಾರೆ, ಸಮಸ್ಯೆನಲ್ಲಿರ್ತಾರೆ. ಸಂಕಲ್ಪಗಳು ಒಬ್ಬ ಮನುಷ್ಯನನ್ನು ದೃಢ ನಿಶ್ಚಯವನ್ನಾಗಲು ಬಿಡೋದಿಲ್ಲ. ಸಂಕಲ್ಪಗಳ ಅನುಸಾರವಾಗಿ ಕಾರ್ಯವನ್ನು ಮಾಡಬೇಕು ಅಂದ್ರೂ ಕೂಡ ಆತ್ಮದ ಬಲ, ದೈವಿಕ ಬಲ ಎಂಬತಕ್ಕಂಥದ್ದು ಅವಶ್ಯವಾಗಿ ಬೇಕು. ಸಂಕಲ್ಪಗಳು ಇನ್ಯಾವ ಸಮಯದಲ್ಲಿ ಬಾಧೆಯನ್ನು ಉಂಟು ಮಾಡ್ತಾರೆ? ನಿರ್ಣಯ ತೆಗೆದುಕೊಳ್ತಕ್ಕಂಥ ಸಂದರ್ಭದಲ್ಲಿ ಆಯ್ತು. ಅದು ದೇಹದ ಮೇಲೆ, ರೋಗದ ಮೇಲೆ, ಮನಸ್ಸಿನ ಮೇಲೆ, ಜೀವನದ ಮೇಲೆ, ಸಕಾರಾತ್ಮಕ ಕಾರ್ಯದ ಮೇಲೆ, ಯಶಸ್ಸಿನ ಮೇಲೆ, ಗಿರಿಮೆ ಹಿರಿಮೆ ಮೇಲೆ ಕೂಡ ಪರಿಣಾಮಗಳನ್ನು ಬೀರ್ತಾರೆ. ಯಾರು ಗೆಲ್ತಾರೆ ಅವರು ಯಶಸ್ಸನ್ನು ಪಡೀತಾರೆ, ಯಾರು ಸೋಲ್ತಾರೆ ಅವರು ಹಾನಿಗೆ ಒಳಪಡ್ತಾರೆ.
ನಂತರದ ವಿಧಾನದಲ್ಲಿ ಗಮನಿಸೋದಾದರೆ ಆಧ್ಯಾತ್ಮಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರು ಧ್ಯಾನಾಭ್ಯಾಸವನ್ನು ನಿರಂತರ ಮಾಡ್ತಾರೋ ಅಥವಾ ಒಂದು ದಿನ ಮಾಡ್ತಾರೋ, ಒಂದು ದಿನ ಬಿಟ್ಟು ಬಿಟ್ಟು ಮಾಡ್ತಾರೋ, ಅಜಪ ಜಪ, ವಿಪಸ್ಸನ ಧ್ಯಾನ, ಇನ್ನಿತರ ಧ್ಯಾನಗಳು, ದೈವನಾಮ, ಸ್ತೋತ್ರ ಮಂತ್ರ ಪಠನೆಗಳು, ಸಿದ್ಧಿ ಶಕ್ತಿಯನ್ನು ಪಡೆಯುವ ನಿಮಿತ್ತ ಬೀಜಾಕ್ಷರಿ ಮಂತ್ರಗಳ ಜಪ, ಮೌನ ಧ್ಯಾನ, ಧ್ಯಾನದಲ್ಲಿ ಕೂಡ ಮಾನಸಿಕ ಕಾರ್ಯ, ಇಂಥ ಕಾರ್ಯಗಳನ್ನು ಯಾರು ಮಾಡ್ತಾರೆ ಅಂತಹ ಸಂದರ್ಭದಲ್ಲಿ ಯಾರ ರೀತಿಯ ಕಾರ್ಯ ಮಾಡ್ತಾರೆ ಅಂತಹ ಸಂದರ್ಭದಲ್ಲಿ ಆ ನಿರ್ಣಯಗಳಿಗೆ ಅನ್ಯ ನಿರ್ಣಯಗಳು, ಅನ್ಯ ಸಂಕಲ್ಪಗಳು ಬಾಧೆಯನ್ನು ಕೊಟ್ಟಾಗ ಯಾರ ತೂಕ ಜಾಸ್ತಿ ಆಗುತ್ತೆ? ದೂಷಿತ ಸಂಕಲ್ಪಗಳ ತೂಕ ಜಾಸ್ತಿ ಆದಾಗ ಆಗ ದೂಷಿತ ಸ್ಥಿತಿ ನಿರ್ಮಾಣ ಆಗುತ್ತೆ ಧ್ಯಾನದಲ್ಲಿ. ಸಂಕಲ್ಪಗಳು ಸಕಾರಾತ್ಮಕ ಕಾರ್ಯವನ್ನು ಮಾಡಲಿಕ್ಕೆ ಆಗೋದಿಲ್ಲ. ಯಾವಾಗ ಸಕಾರಾತ್ಮಕ ಕಾರ್ಯಗಳು ನೆರವೇರ್ತಾವೆ, ದೂಷಿತ ಸಂಕಲ್ಪಗಳನ್ನು ದೂರ ಹಾಕಿ, ನಾನು ಧ್ಯಾನ ಮಾಡ್ತಾ ಇದ್ದೀನಿ, ನನ್ನ ಚಕ್ರ ಜಾಗೃತಿ ಆಗಿದೆ, ನನಗೆ ಅನುಕೂಲ ಆಗ್ತಾ ಇದೆ, ನನ್ನ ದೇಹ ಶುದ್ಧವಾಗಿದೆ, ಸಕಾರಾತ್ಮಕವಾಗಿದೆ, ನನಗೆ ಶಕ್ತಿ ಲಭ್ಯ ಆಗ್ತಾ ಇದೆ, ಏನೇನು ಸಂಕಲ್ಪ ಮಾಡ್ತೀರೋ ಸಕಾರಾತ್ಮಕವಾಗಿ. ಅದಕ್ಕೆ ವಿರುದ್ಧವಾದಂಥ ಇಲ್ಲ, ನಿನ್ನ ದೇಹ ಹೀಗಾಗಿದೆ, ನಿನ್ನ ಸೂಕ್ಷ್ಮ ಶರೀರ ಹಾಳಾಗಿದೆ, ಆಭಾಮಂಡಲ ಹಾನಿಗೆ ಒಳಗಾಗಿದೆ, ನಿನ್ನ ಬುದ್ಧಿಭ್ರಷ್ಟವಾಗಿದೆ, ನಿನಗೆ ಅದು ಉಂಟಾಗಿದೆ, ಈ ಸೋಲಾಗಿದೆ, ಆ ಸಮಸ್ಯೆ ಆಗಿದೆ, ಇನ್ನಿತ್ಯಾದಿ ವಿಷಯಗಳು. ಅವು ಹೆಚ್ಚಿನ ಪ್ರಮಾಣದಲ್ಲಿ ಮನುಷ್ಯನನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡಾಗ ಸಕಾರಾತ್ಮಕ ಸಂಕಲ್ಪಗಳು 10, ದೂಷಿತ ಸಂಕಲ್ಪಗಳು 90. ದೂಷಿತ ಸಂಕಲ್ಪಗಳು ಬಾಧೆಯನ್ನು ಕೊಡ್ತಾವ, 10 ಸಕಾರಾತ್ಮಕ ಸಂಕಲ್ಪಗಳಿಗೆ ಪೈಪೋಟಿಯನ್ನು ಕೊಡ್ತಾವ. ಅದರಿಂದಾಗಿ ದೇಹದ ಸಮಗ್ರತೆ, ಆರೋಗ್ಯಪೂರ್ಣ ಸ್ಥಿತಿ, ಮಾನಸಿಕ ಸಮಗ್ರತೆ, ಮಾನಸಿಕ ಆರೋಗ್ಯಪೂರ್ಣ ಸ್ಥಿತಿ, ಹಾಗೆಯೇ ವಾತಾವರಣದ ಸ್ಥಿತಿ, ಜೀವನದ ಕಾರ್ಯಕಲಾಪಗಳು, ವಿಶೇಷವಾಗಿ ಕಾರ್ಯಗಳಲ್ಲಿ ಅವಸರ ಇದ್ದರೆ, ಕಾರ್ಯಗಳಲ್ಲಿ ನಿರ್ಣಯವನ್ನು ತೆಗೆದುಕೊಳ್ತಕ್ಕಂತಹ, ಕಾರ್ಯವನ್ನು ಮಾಡ್ತಕ್ಕಂತಹ, ಜವಾಬ್ದಾರಿಯನ್ನು ನಿರ್ವಹಿಸ್ತಕ್ಕಂಥ ಸ್ಥಿತಿ ನಿಮಗೆ ಇದ್ದೇ ಇದ್ದರೆ, ಅದು ವಿದ್ಯಾಭ್ಯಾಸದೇ ಆಗಿರ್ಬೋದು, ವೃತ್ತಿಯದೇ ಆಗಿರ್ಬೋದು, ಜೀವನದ್ದೇ ಆಗಿರ್ಬೋದು, ವೈಯಕ್ತಿಕ ಜೀವನ ಆಗಿರ್ಬೋದು, ಸಾಮಾಜಿಕ ಜೀವನ ಆಗಿರ್ಬೋದು, ಧಾರ್ಮಿಕ, ರಾಜಕೀಯ ವಿಭಾಗದಾಗಿರ್ಬೋದು, ಅದರಲ್ಲಿ ಶಾಂತತೆ ಎಂಬತಕ್ಕಂಥದ್ದು ಇರಬೇಕು. ಆ ಶಾಂತತೆಯ ಅನುಸಾರ ನಿಮ್ಮ ಸಕಾರಾತ್ಮಕ ಸಂಕಲ್ಪಗಳು ಕಾರ್ಯವನ್ನು ಮಾಡಲಿಕ್ಕೆ, ಅಲ್ಲಿ ಯಶಸ್ಸನ್ನು ಪಡೀಲಿಕ್ಕೆ ಸಾಕಾರವಾಗುತ್ತೆ. ಇಲ್ಲದಿದ್ದ ಪಕ್ಷದಲ್ಲಿ ದೂಷಿತ ಸಂಕಲ್ಪಗಳು ಮನುಷ್ಯನನ್ನು ಹೆಚ್ಚು ಪ್ರಭಾವಶಾಲಿಯನ್ನಾಗಿ ಮಾಡ್ತಕ್ಕಂಥದ್ದು. ಧ್ಯಾನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ, ನಿರ್ಣಯವನ್ನು ತೆಗೆದುಕೊಳ್ತಕ್ಕಂಥ ಸಂದರ್ಭದಲ್ಲಿ, ಕಾರ್ಯಕಲಾಪಗಳನ್ನು ಯಶಸ್ಸುಗೊಳಿಸ್ತಕ್ಕಂಥ ಸಂದರ್ಭದಲ್ಲಿ, 2-3 ನಿರ್ಧಾರ ಇದ್ದಂಥ ಸಂದರ್ಭದಲ್ಲಿ, ಈಗ ವೀಡಿಯೋಸಲ್ಲಿ ಏನು ಹೇಳ್ತೆ ಅದನ್ನು ಇನ್ನೊಂದು ಸಾರಿ ನೋಡಿ.
ಹಾಗಾಗಿ ಅದರಲ್ಲಿ ಏನನ್ನು ಸರಿ ಮಾಡ್ಕೋಬೇಕು, ಯಾವ ರೀತಿಯಾಗಿ ನಡಿಬೇಕು ಅದನ್ನು ನೀವು ಅವಶ್ಯವಾಗಿ ಗಮನಿಸಿ. ಇಂಥ ಸಂಕಲ್ಪಗಳಿಂದ, ಹಾನಿಕಾರಕ ಸಂಕಲ್ಪಗಳಿಂದ ಮುಕ್ತರಾಗಿ ಸಕಾರಾತ್ಮಕ ಸಂಕಲ್ಪಗಳಿಗೆ ಶಕ್ತಿ ಬಲವನ್ನು ಕೊಡ್ತಕ್ಕಂಥದ್ದು ಹೇಗೆ ಅನ್ನೋದನ್ನು ಇನ್ನೊಂದು ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆಯನ್ನು ದೂರೀಕರಿಸ್ಬೋದು. ಆಸ್ಪತ್ರೆ ಎಷ್ಟೇ ವರ್ಷದ ಸಮಸ್ಯೆಗಳಾಗಿರಲಿ, ಯಾವುದೇ ರೀತಿಯಾದಂಥ ಬಾಧೆಗಳಿರಲಿ, ಇದನ್ನು ತಗೊಳ್ಳಿ, ಪರಿಣಾಮಕಾರಿಯಾಗಿ ರಿಸಲ್ಟ್ ಅಂತೂ ನಿಮಗೆ ಲಭ್ಯ ಆಗುತ್ತೆ. ಆದರೆ ಪೂರ್ಣ ಫಲ ಲಭ್ಯ ಆಗಬೇಕಂದ್ರೆ ಜಾತಕದಲ್ಲಿ ಏನಾದರೂ ದೋಷ ಇರುತ್ತೆ, ಸಮಸ್ಯೆ ಇರುತ್ತೆ, ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಅವಶ್ಯವಾಗಿ ಮಾಡಿಸಿ. ಮನೆಗೆ ಸಂಬಂಧಪಟ್ಟಂಥ ವಾತಾವರಣ ಯಾವ ರೀತಿಯ ಕಲುಷಿತ ಇದೆ, ಸಕಾರಾತ್ಮಕವಾಗಿದೆ, ಏನು ಬಾಧೆಗಳಿದ್ದಾವೆ ಅದನ್ನು ಪರಿಶೀಲನೆ ಮಾಡಿಸಿ. ವಾಸ್ತುದೋಷ ಕೂಡ ಉಂಟಾಗಿರ್ತವೆ. ಇದರಲ್ಲಿ ನೀವು ಕೇಳಿಕೊಂಡು ದೋಷಗಳನ್ನು ಫೈಂಡ್ ಔಟ್ ಮಾಡಿಕೊಂಡು ಅದಕ್ಕೆ ಸೂಕ್ತವಾದಂಥ ಆ ಪರಿಹಾರಗಳನ್ನು ಮಾಡಿಕೊಂಡು ಬೇಕಂದಂತಹ ಪಕ್ಷದಲ್ಲಿ, ಆ ಯೋಗ್ಯ ಸ್ಥಿತಿಯಲ್ಲಿದ್ದಂತಹ ಪಕ್ಷದಲ್ಲಿ ಕೆಲ ನನ್ನ ವಿಷಯಗಳನ್ನು ನೆರವೇರಿಸ್ತಕ್ಕಂಥದ್ದು ಅಥವಾ ನಡೆದುಕೊಳ್ತಕ್ಕಂಥದ್ದು ಇದ್ದಂತಹ ಪಕ್ಷದಲ್ಲಿ ಅವರಿಗೆ ಮನೆಯ ರಕ್ಷಣೆಗಾಗಿರ್ಬೋದು, ಜೀವ ರಕ್ಷಣೆ, ಜೀವನ ರಕ್ಷಣೆಗೆ ಎಂಥದ್ದು ಸಮಸ್ಯೆ ನಿವಾರಣೆಗೂ ಕೂಡ ಯಂತ್ರದ ಒಂದು ಅನುಕೂಲ ಎಂಬತಕ್ಕಂಥದ್ದು ಲಭ್ಯ ಆಗುತ್ತೆ. ದೈವಕೃಪೆ ಇದ್ದರೆ, ನನಗೂ ದೈವಕೃಪೆ ಅನುಗ್ರಹ ಕೊಡಬೇಕು, ಪರ್ಮಿಷನ್ ಕೊಡಬೇಕು, ನಿಮಗೂ ಕೊಡಬೇಕು, ಆಗ ಮಾತ್ರ ಯಂತ್ರ ಲಭ್ಯ ಆಗುತ್ತೆ. ಅಂಥ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನಿವಾರಣೆ ಆಗ್ತಾ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ, ಅಂಗಡಿಗಳು, ಮುಂಗಡಗಳಲ್ಲಿ, ಅವರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಪೌಡರ್ ಕೂಡ ಲಭ್ಯ ಇದೆ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಇದು ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಆಸ್ಪತ್ರೆ ಕಾಯಿಲೆ ಆದರೆ ಗುಣ ಆಗೋದಿಲ್ಲ, ಆಸ್ಪತ್ರೆಯಲ್ಲಿ ಏನು ಗುಣ ಆಗೋದಿಲ್ಲ, ಅದು ಆತ್ಮ ಸಮಸ್ಯೆ ಆದರೆ ಇದರಲ್ಲಿ ಗುಣ ಆಗುತ್ತೆ. ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಇದ್ದಂಥ ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳು ಬಾಗ್ಲ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ನಿಮ್ಮ ಯಾವುದೇ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ, ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ಜಾತಕ ಪರಿಶೀಲನೆ ಮಾಡಿಸಿ. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್ ಮ್ಯಾಟರ್ ಆಗಿರ್ಬೋದು, ಕ್ರಿಮಿನಲ್ ಕೇಸ್ಗಳಾಗಿರ್ಬೋದು, ಜೀವನಾಂಶಕ್ಕೆ ಸಂಬಂಧಪಟ್ಟಂತೆ, ಡಿವೋರ್ಸ್ಗೆ ಸಂಬಂಧಪಟ್ಟಂತೆ, ಚೆಕ್ ಕೇಸ್ಗೆ ಸಂಬಂಧಪಟ್ಟಂತೆ, ಅನುಕಂಪದ ಆಧಾರದ ಮೇಲೆ ನೌಕರಿ, ಆಕ್ಸಿಡೆಂಟ್ ಕೇಸ್ಗಳಾಗಿರ್ಬೋದು, ಸಹಕಾರಿ ಸಂಘಗಳ ಕೇಸ್ ಆಗಿರ್ಬೋದು, ಕೇಸ್ಗಳಾಗಿರ್ಬೋದು, ಹಣಕಾಸಿನ ವ್ಯವಹಾರಗಳಾಗಿರ್ಬೋದು, ನೋಟ್ರಿ ಆಗಿರ್ಬೋದು, ಅಥವಾ ನೋಂದಣಿ ಕಾರ್ಯಾಲಯದಲ್ಲಿ ಹಾಕಿರ್ತಕ್ಕಂಥದ್ದು, AC court, DC court ಪ್ರಕರಣಗಳಾಗಿರ್ಬೋದು, ಅನ್ಯ ಕಾನೂನಾತ್ಮಕ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಅದರದ್ದೇ ಆದಂಥ ಬೇರೆ ಬೇರೆ ಪ್ರತ್ಯೇಕ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ಅದನ್ನು ಪೇ ಮಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಯಾರು ವೀಡಿಯೋಸ್ಗಳನ್ನು ನೋಡ್ತಾ ಇದ್ದೀರಾ, ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತೆ, ಧ್ಯಾನಕ್ಕೆ ಸಂಬಂಧಪಟ್ಟಂತೆ, ಪೂಜೆ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ, ಸಿದ್ಧಿ, ಮಂತ್ರ, ಜಪ, ಶಕ್ತಿ ಇತ್ಯಾದಿ ತಂತ್ರ ಮಂತ್ರ ವಾದಗಳಿಗೆ ಸಂಬಂಧಪಟ್ಟಂತೆ, ಅನ್ಯ ಸೂಕ್ಷ್ಮ ಲೋಕಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಸಾವಿರಾರು ವಿಡಿಯೋಸ್ ಇದೆ. ಈಗ 2000 ಕ್ರಾಸ್ ಮಾಡಿದೆ.
ಹಾಗಾಗಿ ಆ ವೀಡಿಯೋಸ್ಗಳನ್ನೆಲ್ಲ ಕೂಡ ವೀಕ್ಷಿಸಿ. ಎಷ್ಟು ಜ್ಞಾನ, ಎಷ್ಟು ಸಮಸ್ಯೆ ನಿಮಗಿದೆ ಅದು ನಿವಾರಣೆ ಅದರಲ್ಲಿ ಆಗ್ಬೋದು. ಇಲ್ಲ ಇನ್ನೂ ಕೂಡ ವಿಷಯಗಳಿದೆಯೋ ಅದನ್ನು ಕಮೆಂಟ್ ಮಾಡಿ. ಯಾರಿಗೆ ಸೂಕ್ತ ಅನಿಸುತ್ತೆ ಅಥವಾ ಯಾರಿಗೆ ಅನುಕೂಲ ಆಗುತ್ತೆ ಆ ಒಂದು ಮಾಹಿತಿಯಿಂದ ಅವಶ್ಯವಾಗಿ ವಿಡಿಯೋ ಮಾಡ್ತೇನೆ. ಎಲ್ರಿಗೂ ಕಲ್ಯಾಣಕ್ಕೆ, ಎಲ್ಲರಿಗೂ ಅನುಕೂಲಕ್ಕೆ ದಾರಿಯಾಗುವಂಥ ವೀಡಿಯೋಸ್ಗಳಿದ್ದರೆ, ಕಮೆಂಟ್ಗಳಿದ್ದರೆ ನೀವು ಮಾಡಿ. ಅದಕ್ಕೆ ಸಂಬಂಧಪಟ್ಟಂತೆ ವೀಡಿಯೋಸ್ ಕೂಡ ಮುಂದೆ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.